ಸ್ವಾಗತ GK quiz guide K channel. ನೀವು ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಯ್ತಾ ಸಬ್ಸ್ಕ್ರೈಬ್. ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ಕ್ಯಾನ್ಸರ್ ಕಾಯಿಲೆಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ಸ್ ಎ ಮೂರನೇ ಸ್ಥಾನ, ಬಿ ಎರಡನೇ ಸ್ಥಾನ, ಸಿ ನಾಲ್ಕನೇ ಸ್ಥಾನ, ಡಿ ಐದನೇ ಸ್ಥಾನ. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡನೇ ಸ್ಥಾನ. ಕ್ಯಾನ್ಸರ್ ಕಾಯಿಲೆಯಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಎರಡನೇ ಪ್ರಶ್ನೆ, ಎಳ್ಳು ಬೆಲ್ಲವನ್ನು ತಿನ್ನುವುದರಿಂದ ಆರೋಗ್ಯದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತದೆ? ಆಪ್ಷನ್ಸ್ ಎ ದೇಹ ಶುದ್ಧಿ, ಬಿ ರಕ್ತದ ಹರಿವು ಹೆಚ್ಚುತ್ತದೆ, ಸಿ ಇಮ್ಯುನಿಟಿ ಬೂಸ್ಟರ್, ಡಿ ಜೀವಕೋಶಗಳ ವೃದ್ಧಿ. ಸರಿಯಾದ ಉತ್ತರ ಆಪ್ಷನ್ ಸಿ ಇಮ್ಯುನಿಟಿ ಬೂಸ್ಟರ್. ಎಳ್ಳಿನಲ್ಲಿ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಕಬ್ಬಿಣಾಂಶ ಸಮೃದ್ಧವಾಗಿದೆ. ಚಳಿಗಾಲದಲ್ಲಿ ಸಿಹಿ ತಿಂಡಿಗಳು ಮತ್ತು ಖಾರದ ಭಕ್ಷ್ಯಗಳಲ್ಲಿ ಇದನ್ನು ಬಳಸಲಾಗುತ್ತದೆ. ಚಳಿಗಾಲದಲ್ಲಿ ಎಳ್ಳನ್ನು ತಿನ್ನುವುದರಿಂದ ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಾಗುತ್ತದೆ ಮತ್ತು ಉತ್ತಮ ಆರೋಗ್ಯವನ್ನು ಒದಗಿಸುತ್ತದೆ. ಇಷ್ಟೇ ಅಲ್ಲದೆ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಬೆಲ್ಲವು ಸಕ್ಕರೆಗೆ ತುಂಬಾ ಆರೋಗ್ಯಕರವಾದ ಪರ್ಯಾಯ ಬಳಕೆಯಾಗಿದೆ. ಬೆಲ್ಲದಲ್ಲಿ ಕಬ್ಬಿಣಾಂಶ ಹೇರಳವಾಗಿದ್ದು ಇದು ದೇಹವನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುವ ಅನೇಕ ಗುಣಗಳನ್ನು ಬೆಲ್ಲ ಹೊಂದಿದೆ. ಮೂರನೇ ಪ್ರಶ್ನೆ, ಜಾಕೀರ್ ಹುಸೇನರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಯಾವ ವೇಷ ಹಾಕಿದ್ದರು? ಆಪ್ಷನ್ಸ್ ಎ ಶೂ ಪಾಲಿಶ್ ಮಾಡುವವನ ವೇಷ, ಬಿ ತರಕಾರಿ ಮಾರುವವನ ವೇಷ, ಸಿ ಪುಸ್ತಕ ಮಾರುವವನ ವೇಷ, ಡಿ ಬಟ್ಟೆ ಮಾರುವವನ ವೇಷ. ಸರಿಯಾದ ಉತ್ತರ ಆಪ್ಷನ್ ಎ ಶೂ ಪಾಲಿಶ್ ಮಾಡುವವನ ವೇಷ. ಜಾಕೀರ್ ಹುಸೇನರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಶೂ ಪಾಲಿಶ್ ಮಾಡುವವನ ವೇಷ ಹಾಕಿದ್ದರು. ನಾಲ್ಕನೇ ಪ್ರಶ್ನೆ, ಈ ರೀತಿ ಸ್ನಾನ ಮಾಡಿದರೆ ಸಾವು ಖಂಡಿತ. ಆಪ್ಷನ್ಸ್ ಎ ತಲೆಗೆ ಮೊದಲು ನೀರು ಹಾಕುವುದು, ಬಿ ಮೊದಲು ಕಾಲಿಗೆ ನೀರು ಹಾಕುವುದು, ಸಿ ಮೈಗೆ ನೀರು ಹಾಕುವುದು, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಎ ಮೊದಲು ತಲೆಗೆ ನೀರು ಹಾಕುವುದು. ಸ್ನಾನ ಮಾಡುವಾಗ ಮೊದಲು ತಲೆಗೆ ನೀರು ಹಾಕಬಾರದು. ತಲೆಗೆ ಮೊದಲು ನೀರು ಹಾಕುವುದರಿಂದ ರಕ್ತವು ತ್ವರಿತವಾಗಿ ತಲೆಗೆ ಏರುತ್ತದೆ. ಇದರಿಂದ ಅಪಧಮನಿಗಳು ತುಂಡಾಗಬಹುದು. ಇದರ ಪರಿಣಾಮ ಪಾರ್ಶ್ವವಾಯು ಅಂದರೆ ಸ್ಟ್ರೋಕ್ ಉಂಟಾಗಬಹುದು. ಸ್ನಾನ ಮಾಡುವಾಗ ಮೊದಲು ಕಾಲಿನಿಂದ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕುತ್ತಾ ಮೇಲೆ ನೀರನ್ನು ಹಾಕುತ್ತಾ ಸ್ನಾನ ಮಾಡಬೇಕು.
ಐದನೇ ಪ್ರಶ್ನೆ, ಪಾರ್ಥ ಸಾರಥಿ ಎಂದರೆ ಯಾರು? Options A Arjuna, B Bhima, C Yudhishthira, D Krishna. ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷ್ಣ. ಪಾರ್ಥ ಸಾರಥಿ ಎಂದರೆ ಕೃಷ್ಣ. ಹಿಂದಿನ ಸಂಚಿಕೆಯಲ್ಲಿ ಕೇಳಿರುವ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ. ಸರಿಯಾದ ಪದ ಜೋಡಿಸಿ. ಸರಿಯಾದ ಉತ್ತರ ಚೆನ್ನಮಲ್ಲಿಕಾರ್ಜುನ. ಸರಿ ಉತ್ತರ ಕೊಟ್ಟವರಿಗೆ ಧನ್ಯವಾದಗಳು. ಇಂದಿನ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ. ಸರಿಯಾದ ಪದ ಜೋಡಿಸಿ. ಸರಿಯಾದ ಉತ್ತರ ಕಮೆಂಟ್ ಮಾಡಿದವರ ಹೆಸರನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ. ಈ ಪ್ರಶ್ನೆಗಳಲ್ಲಿ ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿ ಉತ್ತರ ಕೊಟ್ರಿ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಶೇರ್ ಮಾಡಲು ಮರೀಬೇಡಿ. Take care, love you all.